ಎಲ್ಲರಿಗೆ ನಮಸ್ಕಾರ ರೀ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಬೆಳಗಾವಿ ಜಿಲ್ಲೆಯ ನಂದಗಡಕ್ಕೆ ಬಂದಿದ್ದೀವಿ.
ಚಿನ್ನದಂಥ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆ ಆಗೈತಿ, ನಿನ್ನದಂಥ ನಿನಗೇನೈತಿ, ನಿನ್ನ ತ್ಯಾಗ ನಲುಗೋಗೈತಿ.
ನಂದಗಡಕ್ಕೆ ಯಾಕೆ ಬಂದಿದ್ದೀವಿ ಅಂದ್ರೆ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಐತಿ. ಅದಕ್ಕೆ ಇಲ್ಲಿ ಬೀಚುಕತ್ತಿ ಚನ್ನಬಸಪ್ಪ ಎಂಬ ಒಂದು ಆಲದ ಗಿಡ ನಿಂತಿದ್ದ ಸಂಗೊಳ್ಳಿ ರಾಯಣ್ಣ ಸಮಾಧಿ ಮೇಲೆ. ಅದ ಈಗ ದೊಡ್ಡ ಬೆಳೆದ ಹೆಮ್ಮರ ಆಗೈತಿ. ಅದು ಹೆಂಗೆ ಅಂತಂತ ನೋಡೋಣ ಬರ್ರಿ ಒಳಗೆ ಹೋಗಿ.
ವಿಧಿಯಾಟದಾಗ ವ್ಯಥೆ ತುಂಬಿ ಓ ರಾಯ ಕಥೆಯಾದೆಯ. ಓ ಚಿನ್ನದಂಥ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆ ಆಗೈತಿ. ಕ್ರಾಂತಿಯ ಕಡಲು ಬತ್ತೋಗೈತಿ, ಮೋಸಕ್ಕೆ ನೀ ಬಲಿಯಾಗಿ. ಮಾತೆಯ ಮಡಿಲು ಬರಿದಾಗೈತಿ, ಕಾಣದೆ ನೀ ತೆರೆಯಾಗಿ. ಭೂಮಿ ಬಂಗಾರ ಗಗನ ಮಂದಾರ ಏಕೆ ನೀನು ಮರೆಯಾದೆ, ಭಕ್ತಿ ಭಂಡಾರ ಶಕ್ತಿ ಸಿಂಧೂರ ಏಕೆ ನೀನು ಸೆರೆಯಾದೆ. ನೀನಾಕೆ ಕಲ್ಲಾದೆ ವೀರಪ್ಪ ಬೆಂದು ಹೋದೆ, ಹಿಂಗ್ಯಾಕೆ ದೂರಾದೆ ರಾಯಣ್ಣ ಮೂಕನಾದೆ. ಓ ಚಿನ್ನದಂಥ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾಗೈತಿ.
ಗಂಡು ಮೆಟ್ಟಿದ ನಾಡು, ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೂರ್ಯಚಂದ್ರರಿರುವರೆಗೂ ಅಜರಾಮರವಾಗಿ ನೆನಪಿರಬಲ್ಲ ದೇಶಪ್ರೇಮಿ, ಮಹಾಪರಾಕ್ರಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.